ಒಂಜಿ ಕಾಲಡು ಶಾಂತಿ ಸೌಹಾರ್ದದ ನೆಲವೀಡಾದಿತ್ತಿನ ಕರಾವಳಿ ಕರ್ನಾಟಕ ಇಂಚಪಗು ಕೋಮು ದಳ್ಳಿರದ ವಿಷ ಜ್ವಾಲೆಗೆ ತಿಕ್ಕಲ್ದಂಡು. ಇಂದಕ್ಕೆ ಬೋಡಾದು ಶಾಂತಿ ಸಾಮರಸ್ಯ ಸೌಹಾರ್ದತದ ಸಂದೇಶನ ಸಾರುನ ಸೌಹಾರ್ದ ಸಂಚಾರ ಪನ್ಪಿನ ವಿಶೇಷ ಕಾರ್ಯಕ್ರಮನ ಕರಾವಳಿ ಕರ್ನಾಟಕಡು ಜುಲೈ ಪದ್ನಾಲ್ಕು ಪದಿನೈದು ಪದ್ನಾಲ್ಕು ತಾರೀಕಿಗೆ ಅಟ್ಟಣೆ ಮಲ್ತದ ಪಂಡದು ಕರ್ನಾಟಕ ರಾಜ್ಯ ಯುವಜನ ಸುನ್ನಿ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆ ಎಂ ಅಬೂಬಕರ್ ಸಿದ್ದಿಕ್ ಸುದ್ದಿಗೋಷ್ಠಿ ತೆರಿಪಾದರು. ಕರಾವಳಿ ಕರ್ನಾಟಕಡು ಕೋಮು ದ್ವೇಷದ ದಳ್ಳುರಿ ದಿನರ್ದು ದಿನ ಹೆಚ್ಚ ಆವೊಂದುಂಡು. ಏರೇನು ಏರ್ಲ ನಂಬಂದಿನಂಚಿನ ಪರಿಸ್ಥಿತಿ ಉಂಡು. ಮಾತಾ ಕ್ಷೇತ್ರದ ಅಭಿವೃದ್ಧಿ ಆವೊಂದು ಪುನಃ ಕರಾವಳಿ ಕರ್ನಾಟಕ ಮಾನವೀಯ ವಿಷಯಲೆಡು ಮಾತ್ರ ಬಡ ಆವೊಂದುಂಡು. ಮನುಷ್ಯ ಮನಸ್ಸುಲೆದ ಅಂತರ ಹೆಚ್ಚ ಆವೊಂದುಂಡು. ಇಂದೆನು ಪೂರ ಅರ್ಥ ಮಲ್ತೊಂದು ಮನಸ್ಸನ್ನು ಬೆಸೆವುನ ಮನುಷ್ಯ ಮನುಷ್ಯನ ಕೈತಲ ಮನ್ಪುನ ಸೌಹಾರ್ದ ಸಂಚಾರ ಕಾರ್ಯಕ್ರಮನು ಎಸ್ ವೈ ಎಸ್ ಮುತಾಲಿಕೆಡು ವಿಶೇಷ ಕಾರ್ಯಕ್ರಮನ ಅಟ್ಟಣೆ ಮಲ್ತದ. ಹೃದಯ ಹೃದಯಗಳನ್ನು ಬೆಸೆಯೋಣ ಪನ್ಪಿನ ಘೋಷವಾಕ್ಯಡು ಜುಲೈ ಪದ್ನಾಲ್ಕು ಪದಿನೈದು ಪದ್ನಾಜಿ ತಾರೀಕಿಗೆ ಕುಂದಾಪುರದ ಸುಳ್ಯ ಮುಟ್ಟ ಮಾತಾ ಜಾತಿ ಬಾಂಧವ್ಯರನ್ನು ಒಟ್ಟು ಮಲ್ತೊಂದು ಕರಾವಳಿ ನೆಲದಲ್ಲಿ ಸೌಹಾರ್ದ ಸಂಚಾರ ಕಾರ್ಯಕ್ರಮವಾದ ಸಮಾಜಕ್ಕೆ ಸೌಹಾರ್ದ ಸಂದೇಶ ಸಾರ್ಯರ ಉಲ್ಲ ಪಂಡದು ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಕೆ ಎಂ ಅಬೂಬಕರ್ ಸಿದ್ದಿಕ್ ಸುದ್ದಿಗೋಷ್ಠಿ ತೆರಿಪಾದರು.
ಇವತ್ತು ನಮಗೆಲ್ಲ ಗೊತ್ತಿದೆ, ಕೋಸ್ಟಲ್ ಕರ್ನಾಟಕದ ಒಂದು ಪರಿಸ್ಥಿತಿ ಎಷ್ಟು ಒಂದು ಆತಂಕಕಾರಿಯಾಗಿದೆ ಅಂತ ಹೇಳಿ. ಒಂದು ಕಾಲದಲ್ಲಿ ಶಾಂತಿ ಸೌಹಾರ್ದಕ್ಕೆ ಒಂದು ಪ್ರತಿರೂಪ ಅಂತ ಹೇಳಿ ತೋರಿಸಬಹುದಾಗಿತ್ತು ನಮ್ಮ ಕರಾವಳಿಯನ್ನು. ಅಷ್ಟು ಚೆನ್ನಾಗಿ ಎಲ್ಲ ಜಾತಿ ಮತ ಪಥ ಪಕ್ಷ ಪಂಗಡದವರು ಬಹಳ ಪ್ರೀತಿ ವಿಶ್ವಾಸದಿಂದ ಬದುಕ್ತಾ ಇದ್ರು. ಆದ್ರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಗೊತ್ತಿದೆ ನಮ್ಗೆ, ಕೋಮು ವೈಷಮ್ಯ ವ್ಯಾಪಕ ಆಗ್ತಾ ಇದೆ. ಹಲ್ಲೆ ಹತ್ಯೆಗಳು ಸಾಮಾನ್ಯ ವಿಷಯ ಅಂತ ಆಗಿಬಿಟ್ಟಿದೆ. ಯಾರು ಯಾರನ್ನು ಕೂಡ ನಂಬಲು ಸಾಧ್ಯ ಇಲ್ಲದಂತಹ ಒಂದು ಆತಂಕದ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ನಾವೆಲ್ಲದರಲ್ಲೂ ಬಹಳ ಮೇಲಿದ್ದೇವೆ. ಕೃಷಿ ಇರ್ಬೋದು, ಹೈನುಗಾರಿಕೆ, ಕೈಗಾರಿಕೆ, ಮೀನುಗಾರಿಕೆ, ಅದೇ ಶೈಕ್ಷಣಿಕ, ವೈದ್ಯಕೀಯ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನಾವು ಮೇಲೆ ಏರ್ತಲೇ ಇದ್ದೇವೆ. ಎಲ್ಲರೂ ಕೂಡ ನಮ್ಮತ್ತ ಬರ್ತಾ ಇದ್ದಾರೆ. ಆದರೆ ಮಾನವೀಯ ಮಾನವೀಯತೆಯ ವಿಷಯದಲ್ಲಿ ನಾವು ಬಹಳ ಹಿಂದಕ್ಕೆ ಬೀಳ್ತಾ ಇದ್ದೇವೆ. ನಮ್ಮಲ್ಲಿ ಈ ಮಾನವೀಯತೆ ಎನ್ನುವಂಥದ್ದು ಬಹಳ ಬಡ ಆಗ್ತಾ ಇದೆ. ಮನುಷ್ಯ ಮನಸ್ಸುಗಳ ನಡುವಿನ ಅಂತರ ಬಹಳ ಹೆಚ್ಚಾಗ್ತಾ ಇದೆ. ಜಾತಿ, ಮತ, ಪಥ, ಪಂಥ, ಪಕ್ಷ, ಪಂಗಡಗಳ ಹೆಸರಿನಲ್ಲಿ ಪರಸ್ಪರ ಮಾಂಸ ಕೀಳುವಂತ, ಕೊಂದು ಬಿಡುವಂತ, ರಕ್ತ ಹರಿಸುವಂತ, ಜೀವವನ್ನು ತೆಗೆಯುವಂತಹ ಕೃತ್ಯಗಳು ನಡೀತಾ ಇದೆ.
ಒಬ್ಬರನ್ನೊಬ್ಬರು ಕೊಲ್ಲುವ ತನಕ ವೈರ ವೈಷಮ್ಯಗಳು ಮಿತಿ ಮೀರಿದೆ. ಇದಕ್ಕೆಲ್ಲ ಇತಿಶ್ರೀ ಹಾಡುವುದು ಇವತ್ತಿನ ಅತ್ಯಂತ ದೊಡ್ಡ ಅಗತ್ಯ. ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜುಗಳನ್ನ, ವೈದ್ಯಕೀಯ ಕಾಲೇಜುಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಆದರೆ ಮಾನವತೆಯನ್ನು ಸೃಷ್ಟಿಸುವಂತಹ ಕಾಲೇಜುಗಳು ಇವತ್ತು ಅನಿವಾರ್ಯ ಆಗಿದೆ. ಈ ನಿಟ್ಟಿನಲ್ಲಿ ಜಾತಿ ಮತ ಪಥಗಳು ಭಿನ್ನ ಆದ್ರೂ ಕೂಡ ಎಲ್ಲರನ್ನು ಮನುಷ್ಯರನ್ನಾಗಿ ಕಾಣುವಂತಹ ಹೃದಯವಂತಿಕೆ ಬಹಳ ಮುಖ್ಯ. ಒಬ್ಬರನ್ನೊಬ್ಬರು ಅರಿತು ಬೆರೆತು ಬದುಕಿದರೆ ಮಾತ್ರ ಸ್ವಸ್ಥ ಜೀವನ ಸಾಧ್ಯ. ಈ ಒಂದು ಸಮಾಜ ಸಂದೇಶವನ್ನ ಸಮಾಜದ ಮುಂದೆ ಪ್ರಬಲವಾಗಿ ಪ್ರತಿಪಾದಿಸುವ ಸಲುವಾಗಿ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಮುಸ್ಲಿಂ ಸಮಾಜದಲ್ಲಿ ಬಹಳಷ್ಟು ಪ್ರಸಿದ್ಧವಾಗಿರುವ, ಬಹಳಷ್ಟು ಜನಪ್ರಿಯವಾಗಿರುವ, ಕಳೆದ ಮೂವತ್ತ ಒಂದು ವರ್ಷಗಳಿಂದ ಈ ನಾಡಿನಲ್ಲಿ ನಾನಾ ವಿಧದ ಜನ ಸಮಾಜ ಸೇವಾ ಚಟುವಟಿಕೆಗಳನ್ನು ನಡೆಸ್ತಾ ಬರುವಂತಹ ಸುನ್ನಿ ಯುವಜನ ಸಂಘ ಎಸ್ ವೈ ಎಸ್ ಹೇಳಿ ಬಹಳ ಪ್ರಸಿದ್ಧ ಆಗಿರುವಂತಹ ಸಂಘಟನೆ. ಈ ಸಂಘಟನೆ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆ, ಕನ್ನ ಅದು ಹೃದಯ ಹೃದಯಗಳನ್ನು ಬೆಸೆಯೋಣ. ಇವತ್ತಿನ ಅಗತ್ಯ ಅದೇ, ಹೃದಯ ಹೃದಯಗಳು ಒಂದಾಗಬೇಕು. ಉಸಿರು ಕಟ್ಟುವ ತನಕ ನಮ್ಮ ಹೃದಯ ಅದು ಹೆಚ್ಚು ದಿನ ಯಾವಾಗ ಅದರ ಸ್ತಬ್ಧ ಆಗ್ತಾ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಸ್ತಬ್ಧ ಆದ್ರೆ ಉಸಿರು ನಿಲ್ತದೆ, ಅಲ್ಲಿಗೆ ಬದುಕು ಮುಗಿಯುತ್ತದೆ. ಇರುವಷ್ಟು ದಿನ ನಮ್ಮ ಹೃದಯಗಳನ್ನು ಪರಸ್ಪರ ಬೆಸೆದುಕೊಂಡು ಬದುಕಬೇಕು. ಅದಕ್ಕಾಗಿ ನಾವು ಅತ್ಯಂತ ಸಕಾಲಿಕವಾದ ಒಂದು ಒಂದು ಧ್ಯೇಯ ವಾಕ್ಯವನ್ನು ಇಟ್ಕೊಂಡಿದ್ದೇವೆ, ಹೃದಯ ಹೃದಯಗಳನ್ನು ಬೆಸೆಯೋಣ ಎನ್ನುವಂತ ಘೋಷಣೆಯೊಂದಿಗೆ ಜುಲೈ ಹದಿನಾಲ್ಕು, ಹದಿನೈದು, ಹದಿನಾರು ಈ ಮೂರು ದಿನಗಳಲ್ಲಿ ಕುಂದಾಪುರದಿಂದ ಸುಳ್ಯ ತನಕ ಸರ್ವ ಮತೀಯರು ಜೊತೆಗೂಡಿ ಸಾಗುವಂತ ಕರಾವಳಿಯ ನೆಲದಲ್ಲಿ ಸೌಹಾರ್ದ ಸಂಚಾರ. ಈ ನಮ್ಮ ಕಾರ್ಯಕ್ರಮದ ಹೆಸರು ಸೌಹಾರ್ದ ಸಂಚಾರ, ಕರಾವಳಿಯ ನೆಲದಲ್ಲಿ ಸೌಹಾರ್ದ ಸಂಚಾರ ಅಂತ ಹೇಳುವ ಕಾರ್ಯಕ್ರಮ. ಇದು ಸೌಹಾರ್ದ ಸಂದೇಶವನ್ನ ಸಮಾಜದ ಮುಂದೆ ತೆರೆದಿಡುತ್ತದೆ. ಹದಿನೈದು ಕೇಂದ್ರಗಳಲ್ಲಿ ನಾವು ನಿಂತ್ಕೊಳ್ತೇವೆ. ಕುಂದಾಪುರದಿಂದ ಹದಿನಾಲ್ಕು ತಾರೀಕು ಬೆಳಿಗ್ಗೆ ಕುಂದಾಪುರದಿಂದ ಹೊರಟ್ರೆ ವಿವಿಧ ಪ್ರಮುಖವಾದ ಹದಿನೈದು ಪಟ್ಟಣಗಳಲ್ಲಿ ಕಾಲ್ನಡಿಗೆ ಒಂದೆರಡು ಕಿಲೋಮೀಟರ್ನಷ್ಟು ಕಾಲ್ನಡಿಗೆ ಮಾಡ್ತೇವೆ. ಆ ಕಾಲ್ನಡಿಗೆಯಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಬೌದ್ಧರು, ಜೈನರು, ಎಲ್ಲ ಧರ್ಮೀಯರು, ಎಲ್ಲ ವಿವಿಧ ಸಂಘ ಸಂಸ್ಥೆಗಳಿಗೆ ಸೇರಿದ ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸ್ತಾರೆ. ಅಲ್ಲಿ ನಾವು ಧ್ವಜ ಹಿಡಿಯುವುದಿಲ್ಲ. ಯಾವುದೇ ಸಂಘಟನೆಯ ಧ್ವಜ ಹಿಡಿಯುವುದು ಅಥವಾ ಸಂಘಟನೆಯ ಪರವಾಗಿ ಘೋಷಣೆ ಕೂಗುವುದು ಇಲ್ಲ. ಬದಲು ಮಾನವತೆ ಮಾತ್ರ, ಪರಸ್ಪರ ಕೈ ಕೈ ಹಿಡಿದುಕೊಂಡು ನಡೆಯುವುದು. ಎಲ್ಲರೂ ಕೂಡ ಜಾತಿ ಮತ ನೋಡದೆ ಎಲ್ಲರೂ ಪರಸ್ಪರ ಕೈ ಕೈ ಹಿಡಿದುಕೊಂಡು ಗಟ್ಟಿ ಹೆಜ್ಜೆಗಳನ್ನು, ಮಾನವತೆಯ ಕಡೆಗೆ ಗಟ್ಟಿ ಹೆಜ್ಜೆಗಳನ್ನು ಹಾಕಿ ನಡೆಯುವಂತಹ ಒಂದು ಕಾರ್ಯಕ್ರಮ. ಕಾಲ್ನಡಿಗೆಯ ಕೊನೆಯಲ್ಲಿ ಒಂದು ಒಂದು ಗಂಟೆಯ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಇರ್ತದೆ. ಅಲ್ಲಿ ಕೂಡ ಎಲ್ಲ ಧರ್ಮದ ಮುಖಂಡರು ಕೂಡ ಭಾಗವಹಿಸಿ ತಮ್ಮ ಸೌಹಾರ್ದತೆಯ ಸಂದೇಶವನ್ನು ಸಾರ್ಥ ಸಾರ್ಲಿಕ್ಕಿದ್ದಾರೆ. ಕುಂದಾಪುರ, ಉಡುಪಿ, ಕಾರ್ಕಳ, ಕಾಪು, ಪಡುಬಿದ್ರಿ, ಎರಡನೇ ದಿವಸ ಮುಲ್ಕಿ, ಸುರತ್ಕಲ್, ಮಂಗಳೂರು, ಪರಂಗಿಪೇಟೆ, ಬಿಸಿ ರೋಡು, ಕಲ್ಲಡ್ಕ. ಮೂರನೇ ದಿವಸ ಪುತ್ತೂರು, ಉಪ್ಪಿನಂಗಡಿ, ಕಡಬ ಮತ್ತು ಸುಳ್ಯ. ಈ ಇಷ್ಟು ಕೇಂದ್ರಗಳಲ್ಲಿ, ಅಂದ್ರೆ ಸುಮಾರು ಹದಿನೈದು ಕೇಂದ್ರಗಳಲ್ಲಿ ಕಾಲ್ನಡಿಗೆ ಜಾಥಾ ಮತ್ತು ಸಭಾ ಕಾರ್ಯಕ್ರಮ ನಡೆಯುತ್ತದೆ. ಬಹುಧರ್ಮೀಯ ಬಾಂಧವರು ನಡಿಗೆಯಲ್ಲಿ ಭಾಗವಹಿಸಲಿಕ್ಕಿದ್ದು, ವಿವಿಧ ಧರ್ಮಗಳ ಮುಖಂಡರು, ಸಾಮಾಜಿಕ ಚಿಂತಕರು ಸಂದೇಶ ನೀಡ್ತಾರೆ. ಇದರ ಅಂಗವಾಗಿ ಹದಿನೈದನೇ ತಾರೀಕು ಮಂಗಳೂರಿನಲ್ಲಿ ಬರ್ತದೆ. ಹದಿನಾ ಹದಿನೈದು ತಾರೀಕು ಮಂಗಳವಾರ ಪೂರ್ವಾಹ್ನ ಹನ್ನೊಂದು ಗಂಟೆಗೆ ಮಂಗಳೂರು ಬಾವುಟಗುಡ್ಡೆಯಿಂದ ಕ್ಲಾಕ್ ಟವರ್ ತನಕ ಎಲ್ಲರೂ ಕಾಲ್ನಡಿಗೆ ಜಾಥಾ ಮೂಲಕ ಸಾಗಿ ಅಲ್ಲಿ ಒಂದು ಗಂಟೆಯ ಸಭಾ ಕಾರ್ಯಕ್ರಮದಲ್ಲಿ ಸೌಹಾರ್ದ ಸಂದೇಶವನ್ನ ನೀಡಲಿಕ್ಕಿದ್ದೇವೆ. ಸಂಚಾರದ ವೇಳಾಪಟ್ಟಿ ಅಂದ್ರೆ ಮೂರು ದಿವಸಗಳಲ್ಲಿ ಹದಿನೈದು ಕೇಂದ್ರಗಳಲ್ಲಿ ಯಾವ ಯಾವಾಗ ಎಷ್ಟೆಷ್ಟು ಹೊತ್ತು ಇರ್ತೇವೆ ಅನ್ನುವುದರ ಸಂಚಾರ ಪಟ್ಟಿಯನ್ನು ನಾವು ಕೊಟ್ಟಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಕೂಡ ಒಳ್ಳೆಯ ಈ ಒಂದು ಸಂದೇಶ, ಇದು ಎಲ್ಲರಿಗೂ ಬೇಕಾಗಿದೆ. ಇದು ಮುಸ್ಲಿಮರದ್ದು ಹಿಂದೂಗಳದ್ದು ಅಂತ ಹೇಳಿಲ್ಲ, ಎಲ್ಲ ಮನುಷ್ಯರಲ್ಲಿ ಕೂಡ ಹೃದಯವಂತಿಕೆ ಇರುವ ಪ್ರತಿಯೊಬ್ಬರಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಅಗತ್ಯವಾದ ಎಲ್ರಿಗೂ ಅನ್ವಯವಾಗುವಂತಹ ಸಿದ್ಧಾಂತ. ಹಾಗಾಗಿ ನೀವು ಈ ಒಂದು ಸಂದೇಶವನ್ನ ಎಲ್ಲರಿಗೂ ತಲುಪಿಸಬೇಕು. ನಿಮ್ಮ ಪತ್ರಿಕಾ ಮಾಧ್ಯಮಗಳ ಮೂಲಕ, ದೃಶ್ಯ ಮಾಧ್ಯಮಗಳ ಮೂಲಕ ಎಲ್ಲರಿಗೂ ತಲುಪಿಸಬೇಕು. ಮತ್ತು ಇದಕ್ಕೆ ನೀವು ಕೂಡ ನಾಡ್ದು ಮಂಗಳೂರಿನಲ್ಲಿ ಹದಿನೈದು ತಾರೀಕು ಏನು ಕಾರ್ಯಕ್ರಮ ಇದೆ ಅದಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಸಂಜೆ ನಾಲ್ಕೂವರೆ ಗಂಟೆಗೆ ಆ ಸೌಹಾರ್ದ ಸಂಜೆ ಹಾರ್ಮನಿ ಈವ್ನಿಂಗ್ ಅಂತೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದರಲ್ಲಿ ಎಲ್ಲ ಧರ್ಮದ ಪ್ರಮುಖ ನಾಯಕರು ಭಾಗವಹಿಸಿ ಅದರ ಪೂರ್ವಭಾವಿ ಸಿದ್ಧತೆಗಳನ್ನು ಚರ್ಚಿಸಲಿದ್ದಾರೆ. ಆ ಕಾರ್ಯಕ್ರಮಕ್ಕೂ ಕೂಡ ಪತ್ರಕರ್ತ ಬಂಧುಗಳಾದ ತಮ್ಮೆಲ್ಲರನ್ನೂ ಕೂಡ ಆಹ್ವಾನಿಸ್ತಾ ಇದ್ದೇವೆ. ಹೈದರ್ ಪರ್ತಿಪಾಡಿಯವರು ಮುಸ್ಲಿಂ ಜಮಾತ್ ನಾಯಕರಿದ್ದಾರೆ ಮತ್ತು ಬಹಳ ಪ್ರಸಿದ್ಧವಾದ ಸಮಾಜ ಸೇವಕರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ವಕ್ಫ್ ಜಿಲ್ಲಾ ಮಂಡಳಿಯ ಅಧ್ಯಕ್ಷರು ನಾಸಿರ್ ಹುಸೇನ್ ಅಂತ ಹೇಳಿ, ಆ ನಾಸಿರ್ ಲಕ್ಕಿ ಸ್ಟಾರ್ ಅವರು ನಮ್ಮೊಂದಿಗಿದ್ದಾರೆ. ನಮ್ಮ ಸಂಘಟನೆಯ ಅಧ್ಯಕ್ಷರು ಇದ್ದಾರೆ ಬಶೀರ್ ಸಾದಿ ಬೆಂಗಳೂರಿನವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ನಮ್ಮ ಕೋಶಾಧಿಕಾರಿ, ರಾಜ್ಯ ಕೋಶಾಧಿಕಾರಿಗಳಾಗಿ ಮನ್ಸೂರ್ ತೀರ್ಥಹಳ್ಳಿ ಶಿವಮೊಗ್ಗದವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ನಮ್ಮ ಉಪಾಧ್ಯಕ್ಷ ಆಗಿರುವ ರಾಜ್ಯ ವೈಸ್ ಪ್ರೆಸಿಡೆಂಟ್ ಆಗಿರುವಂತಹ ಸೈಯದ್ ಹಾಮೀಮ್ ತಂಗಳ್ ಬಾಳೆಹೊನ್ನೂರು ಚಿಕ್ಕಮಗಳೂರಿನವರು ನಮ್ಮ ಜೊತೆಗಿದ್ದಾರೆ. ಹಫೀಜ್ ಸಾದಿ ಮಡಿಕೇರಿ ಅಂತ ಹೇಳಿ ಕಳೆದ ವರ್ಷ ಇದೇ ಮಂಗಳೂರಿನಲ್ಲಿ ನಾವು ಮೂವತ್ತನೇ ವರ್ಷಾಚರಣೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿತ್ತು. ಅದು ಉಪಮುಖ್ಯಮಂತ್ರಿಗಳು ಸೇರಿ ಹಲವಾರು ಮಂದಿ ಬಂದಿದ್ದರು. ಅದಕ್ಕೆ ನಾಯಕತ್ವ ಕೊಡುವ ಹಫೀಜ್ ಸಾದಿ ಮಡಿಕೇರಿ ಮಾಜಿ ರಾಜ್ಯಾಧ್ಯಕ್ಷರು ಜೊತೆಗಿದ್ದಾರೆ. ರಾಜ್ಯ ಕಾರ್ಯದರ್ಶಿಗಳಾಗಿ ಈ ಮಾನ್ಯ ಹಸೀನಾರ್ ಆನೆಮಾರ್ ಹಾಸನ ಜಿಲ್ಲೆಯವರು ನಮ್ಮ ಜೊತೆಗಿದ್ದಾರೆ. ಅದೇ ರೀತಿ ಇಬ್ರಾಹಿಂ ಖಲೀಲ್ ಮಾಲಿಕ್ ಇಂದ ರಾಜ್ಯ ಉಪಾಧ್ಯಕ್ಷರಿದ್ದಾರೆ. ಜಿಲ್ಲಾಧ್ಯಕ್ಷರಾದ ಮಹಬೂಬ್ ಸಖಾಫಿ ಸೇರಿ ಎಲ್ಲ ನಾಯಕರು ನಮ್ಮೊಂದಿಗಿದ್ದಾರೆ. ಈ ಒಂದು ಸಂದೇಶವನ್ನ ನೀವು ಅದೇ ರೀತಿ ಸಮಾಜ ಸೇವಕರಾದ ಅಶ್ರಫ್ ಕಿನಾರರು ಮುಸ್ಲಿಂ ಜಮಾತ್ ನಾಯಕರಿದ್ದಾರೆ. ಈ ಒಂದು ಸಂದೇಶವನ್ನ ಎಲ್ಲರಿಗೂ ತಲುಪಿಸಬೇಕು. ನಮ್ಮೊಂದಿಗೆ ಮಾನ್ಯ ಹೈದರ್ ಪತಿಪಾಡಿ ಇರೋ ಮಾತನ್ನ ಮಾತನಾಡ್ತಾರೆ.
ನಮ್ಮ ರಾಜ್ಯ ಎಸ್ ಎಸ್ ಕಾರ್ಯದರ್ಶಿಗಳಾದ ಸಿದ್ದಿಕ್ ಮೋಂಟುಗೋಳಿ ಅವರು ನಿಮ್ಮಲ್ಲಿ ಭಿನ್ನವಿಸಿದ್ದಾರೆ.
ಈಗ ನಾನು ನಿಮ್ಮಲ್ಲಿ ಕೇಳುವುದಿಷ್ಟೇ, ಎಲ್ಲಾ ವಿಚಾರಗಳನ್ನು ಇವತ್ತು ದೇಶದಲ್ಲಾಗಲಿ ಲೋಕದಲ್ಲಾಗಲಿ ಯಾವುದೇ ಅನ್ಯಾಯ ಅನಾಚಾರಗಳು ನಡೆಯುವಾಗ ಅದರ ಬಗ್ಗೆ ವಿರೋಧವನ್ನು, ಅದನ್ನು ಸರಿಪಡಿಸುವಂತಹ ವ್ಯವಸ್ಥೆ ಅದು ಮಾಧ್ಯಮದವರಿಂದ ಮತ್ತು ಲಿಖಿತ ಮಾಧ್ಯಮ ಮತ್ತು ಸುದ್ದಿ ಮಾಧ್ಯಮದವರಿಂದ ಸಾಧ್ಯ ಆಗಿದೆ. ಅದಕ್ಕೋಸ್ಕರ ನಿಮ್ಮ ಮುಂದೆ ನಾವು ಬಂದಿದ್ದೇವೆ. ನಾಡ್ದು ಮಾಡುವ ಕಾರ್ಯಕ್ರಮ ನಮಗೆ ನಿಮಗೆ ಅಂತ ಹೇಳಿ ನಮ್ಮೆಲ್ಲರಿಗೂ, ನೀವು ಮಾಧ್ಯಮದವರು ಇರ್ಬೋದು, ಇಲ್ಲಿ ಅತ್ಯಂತ ಪ್ರಮುಖ ಶಕ್ತಿ ಆಗಿರೋ ಮಾಧ್ಯಮದವರು ಇದರ ಬಗ್ಗೆ ಒಂದು ಅವೇರ್ನೆಸ್ ತರದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಮಂಗಳೂರು ಇದು ಲೋಕಕ್ಕೆ ಕೇಳುವಾಗ ಬಹಳ ಬುದ್ಧಿವಂತರ ನಾಡು, ವಿದ್ಯಾವಂತರ ನಾಡು, ಚಿಂತಿತರ ಚಿಂತಕರ ನಾಡು ಅಂತ ಹೇಳಿ ಹೇಳ್ತಾರೆ ಹೊರತು ನಾವೇನು ಚಿಂತನೆ ಮಾಡಿದ್ದೇವೆ ಎಂಬುದು ನಮ್ಮಲ್ಲಿ ಇಲ್ಲ. ಇದರಿಂದಾಗಿ ನಾವು ಈಗ ಕಂಗಟ್ಟಿದ್ದೇವೆ. ಎಲ್ಲಿ ಹೋಗಿದ್ರು ನಾವು ಮಂಗಳೂರಿನವರು ಅಂತ ಹೇಳಲಿಕ್ಕೆ ನಾಚಿಕೆ ಆಗುವಂತ ಪರಿಸ್ಥಿತಿ ನಮಗೆ ಬಂದೊದಗಿದೆ. ಇದಕ್ಕೆ ಕಾರಣ ಒಂದೇ, ಮನುಷ್ಯ ಮನುಷ್ಯನನ್ನು ಅರ್ಥ ಮಾಡಿಕೊಳ್ಳದೆ ಮನುಷ್ಯನನ್ನು ಕೊಲ್ಲುವಂತ, ಪ್ರಾಣ ತೆಗೆಯುವಂತ ಆ ಒಂದು ಮೃಗೀಯ ಸ್ವಭಾವವನ್ನು ಮಾಡುವಂತ ವ್ಯವಸ್ಥೆಗೆ ಹೊರಟಿದ್ದಾರೆ. ಇದಕ್ಕೋಸ್ಕರ ಒಂದು ಹೋರಾಟ. ನಾವೇನು ಇದರಲ್ಲಿ ಸಕ್ಸಸ್ ಆಗ್ತದೆ ಅಂತ ನಾವು ತಿಳ್ಕೊಳ್ಳುವುದಿಲ್ಲ, ಆದ್ರೆ ಪ್ರಯತ್ನ ನಮ್ದು ಮಾಡುವ ಅಂತ ಹೇಳಿ ನಮ್ಮ ಎಸ್ ಎಸ್ ಸಂಸ್ಥೆ ಇವತ್ತು ನಮ್ಮ ಅಧ್ಯಕ್ಷರು ಬಶೀರ್ ಇವರು ಇರ್ಬೋದು, ನಮ್ಮ ಸಿದ್ದಿಕ್ ಮೋಟುಗಳು, ನಮ್ಮ ಮನ್ಸೂರ್ ಅವರ ಒಂದು ದೊಡ್ಡ ಕಾರ್ಯಕ್ರಮ ಇದು, ನಮ್ಮ ವಕ್ಫ್ ಸಂಸ್ಥೆಯ ಅಧ್ಯಕ್ಷರಾದ ನಾಸಿರ್ ಅವರು, ಇದೆಲ್ಲ ನಾವು ಯಾಕೆ ಇದನ್ನು ಕೂಡಿಕೊಂಡಿದ್ದೇವೆ ಅಂತ ಹೇಳಿದ್ರೆ, ನಾವು ಮನುಷ್ಯರು ಪ್ರಯತ್ನ ಪಡೋಣ, ಯಾವ ರೀತಿಯಲ್ಲಿ ಇದನ್ನು ತಡೆಗಟ್ಟೋಣ. ನಿನ್ನೆ ತಾನೇ ನಾವು ಹೋಮ್ ಮಿನಿಸ್ಟರ್ ಹತ್ರ ತುಂಬಾ ಚರ್ಚೆಗಳನ್ನು ಇದರ ಬಗ್ಗೆ ಮಾಡಿದ್ದೇವೆ. ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ಬಂದಿದ್ರು, ತುಂಬಾ ಕಾರ್ಯಕ್ರಮ ಮಾಡಿದ್ರು, ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಅಲ್ಲ, ನಾನು ಸರ್ಕಾರಕ್ಕೆ ತುಂಬಾ ಒಂದು ಬೇರೆ ಬೇರೆ ವಿಚಾರಗಳಲ್ಲಿ ಹೇಳಿದ್ದೇನೆ. ಆಗ ಅದನ್ನೆಲ್ಲ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ, ಈಗ ನಲವತ್ತು ವರ್ಷದಲ್ಲಿ ನಾವು, ನಾನು ಕಾಣುತ್ತಿರುವ ಸತ್ಯ ವಿಚಾರ, ನಲವತ್ತು ವರ್ಷಗಳಲ್ಲಿ ಈ ಕರಾವಳಿ ಪ್ರದೇಶದಲ್ಲಿ ಆಗುವಂತ ಅನ್ಯಾಯ ಎಷ್ಟು ಜೀವ ಇದಕ್ಕೆ ಬಲಿಯಾಯಿತು. ಏನಪ್ಪಾ ಇದು, ಯಾರು ಹಣವಂತರು ಹಣವಂತರಾಗಿ ಹೋಗ್ತಾ ಇರ್ತಾರೆ, ಮೇನೆ ಬೇರೊಂದು ಬೇರೊಂದು ಸ್ಥಳದಲ್ಲಿ ಹೋಗ್ತಾ ಇದ್ದಾರೆ. ಇದನ್ನು ತಡೆಗಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯ ಆಗುದಿಲ್ಲ ಅಂತ ಹೇಳಿದ್ರೆ ಇದು ನಾಚಿಕೆಗೇಡಲ್ಲವೇ? ನೀವು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವವರು, ಈ ದಕ್ಷಿಣ ಕನ್ನಡದ ಪ್ರಮುಖ ಸುದ್ದಿಗಾರರಾಗಿದ್ದೀರಿ. ಈ ಸುದ್ದಿಯನ್ನು ನೀವು ನಾಡ್ದು ನಾವು ಮಾಡುತ್ತಿರುವ ಕಾರ್ಯಕ್ರಮದಲ್ಲಿ ಒಳ್ಳೆಯ ಒಂದು ಒಂದು ಚಿತ್ರೀಕರಣವನ್ನು ಸಮಾಜಕ್ಕೆ ತಂದುಕೊಂಡಾಗ ನಮ್ಮ ಒಂದು ಗುರುಗಳಿರ್ತಾರೆ, ನಮ್ಮ ಸ್ವಾಮಿಗಳಿರ್ತಾರೆ, ಒಬ್ಬರು ಫಾದರ್ ಇರ್ತಾರೆ, ಅವರು ಕೈ ಕೈ ಹಿಡಿಯುತ್ತಾರೆ. ಅದರ ಹಿಂದೆ ನಾವು ನಿಂತುಕೊಂಡು ಪ್ರಮುಖ ಸಿಟಿಗಳಲ್ಲಿ, ಪ್ರಮುಖ ಪಟ್ಟಣಗಳಲ್ಲಿ ನಾವು ಒಂದು ಒಂದು ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗಿ ನಾವು ಇದನ್ನು ತೋರ್ಪಡಿಸಿಕೊಳ್ಳೋಣ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ನೀವೇ ಕಾರಣರಾಗ್ತೀರಿ. ನೀವು ಖಂಡಿತ ಒಳ್ಳೆಯ ಯಶಸ್ಸನ್ನು ಕೊಟ್ರೆ, ಒಳ್ಳೆಯ ಸುದ್ದಿಗಳನ್ನು ಪ್ರಚಾರ ಕೊಟ್ರೆ ಖಂಡಿತ ನಮ್ಮ ಕಾರ್ಯಕ್ರಮ ಯಶಸ್ಸು ಆಗ್ತದೆ ಎಂಬುದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆದ್ದರಿಂದ ನಾಡದು ನೀವೆಲ್ಲರೂ ಸೇರ್ಬೇಕು, ನೀವು ನಮಗೆ ಕಾಲ್ನಡಿಗೆಯಲ್ಲಿ ಸೇರ್ಬೇಕು ಎಂಬುದನ್ನು ಕೇಳ್ಕೊಳ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸ್ತುತ ಸನ್ನಿವೇಶನ ಅರಿತುಕೊಂಡು ಇವತ್ತು ಎಸ್ ವೈ ಎಸ್ ನವರು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಕುಂದಾಪುರದಿಂದ ಸುಳ್ಯವರೆಗೆ ಕಾಲ್ನಡಿಗೆ ಜಾಥಾವನ್ನು ಇಟ್ಟುಕೊಂಡಿದ್ದಾರೆ. ಇದು ಎಲ್ಲ ಧರ್ಮಗಳ, ಎಲ್ಲ ಜಾತಿಗಳ, ಎಲ್ಲ ಪಂಗಡದ ಜನರನ್ನು ಸೇರಿಸಿಕೊಂಡು ಒಗ್ಗೂಡಿಸಿಕೊಂಡು ನಡ್ಕು ನಡೆಯುವಂತ ಒಂದು ಕಾರ್ಯಕ್ರಮ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಭಾಷೆಗಳಿದೆ, ಬಹಳಷ್ಟು ಜಾತಿಗಳಿದೆ, ಅನೇಕ ಜಾತಿಗಳಿದೆ, ಅನೇಕ ಪಂಗಡಗಳಿದೆ. ಇವನ್ನೆಲ್ಲ ಒಗ್ಗೂಡಿಸಿಕೊಂಡು ಇವತ್ತು ಒಂದು ನಾವು ಈ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಇವರು ಹಮ್ಮಿಕೊಂಡಂತ ಕಾರ್ಯಕ್ರಮ. ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ನಾವು ಬಹಳಷ್ಟು ಅನ್ಯ ಅನ್ಯೋನ್ಯತೆಯಿಂದ ಮತ್ತು ಸಹಬಾಳ್ವೆಯಿಂದ ನಾವು ಬಾಳಿದಂತ ನಾವು ವ್ಯಕ್ತಿಗಳಾಗಿದ್ದೇವೆ. ಈ ಕೆಲವೊಂದು ವರ್ಷಗಳಿಂದ ಇಂಥ ಸನ್ನಿವೇಶ ಬಂದಿದ್ರಿಂದ ಬಹಳಷ್ಟು ಮನಸ್ಥಿತಿ ಎಲ್ಲರದು ಒಂದು ಬೇರೆ ಬೇರೆ ಆಗುವಂತ ರೀತಿಯಲ್ಲಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ. ಇದು ಯಾಕಾಗಿ ಆಗಿದೆ, ಇದರ ಇದರ ಪರಿಣಾಮ ಏನು, ಇದೆಲ್ಲವನ್ನು ನಾವು ಅರ್ಥಕೊಂಡಿದ್ದೇವೆ. ಇದನ್ನು ನಾವು ಅರ್ಥಕೊಂಡು ಇವತ್ತು ಎಸ್ ಎಸ್ ನವರು ಇಂಥ ಒಂದು ಉತ್ತಮವಾದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಕೈ ಜೋಡಿಸಿಕೊಂಡು ನಾವು ಒಗ್ಗಟ್ಟಾಗುವ ಈ ಸನ್ನಿವೇಶ ನಮಗೆ ಇವತ್ತು ಒದಗಿ ಬಂದಿದೆ. ಇದನ್ನು ನಾವು ಎಲ್ಲರೂ ನಮ್ಮ ಗುರುಗಳಾಗಲಿ ಅಥವಾ ನಮ್ಮ ನಾಯಕರುಗಳಾಗಲಿ, ನಮ್ಮ ಸಂಘ ಸಂಸ್ಥೆಯ ನಾಯಕರಾಗಲಿ ಆಗಲಿ ಎಲ್ಲರೂ ಇದಕ್ಕೆ ಕೈ ಜೋಡಿಸುವಂತ ಇವತ್ತು ಅಗತ್ಯತೆ ಇದೆ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು, ನಾವು ಇವತ್ತು ಕಷ್ಟಪಡುವಂತ ಈ ಕಷ್ಟವನ್ನು ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು. ಅವರು ನಾಳೆ ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸಬೇಕು. ನಾವು ಮುಂಚೆ ಒಂದು ನಲವತ್ತು ವರ್ಷಗಳ ಮುಂಚೆ ಯಾವ ರೀತಿಯಲ್ಲಿ ನಾವಿಲ್ಲಿ ಅಣ್ಣ ತಮ್ಮಂದಿರಾಗಿ ಜಾತಿ ಎಲ್ಲ ಜಾತಿ ಧರ್ಮದವರು ಒಂದಾಗಿ ನಾವು ಬಾಳ್ತಿದ್ದೆವು, ಅದೇ ರೀತಿ ಮುಂದಿನ ದಿನಗಳಲ್ಲಿ ಬಾಳ್ಬೇಕು, ನಾವೆಲ್ಲ ನಮ್ಮ ಜೀವನವನ್ನು ನಡೆಸಬೇಕೆಂಬ ಉದ್ದೇಶದಿಂದ ಇವತ್ತಿಂತ ಒಂದು ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಎಲ್ಲರೂ ಎಲ್ಲ ಜಾತಿ ಧರ್ಮದ ಇದಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮಗೊಳಿಸಿ ನಮ್ಮ ಪ್ರಯತ್ನ ನಾವು ಮಾಡಿ ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಇನ್ನೊಮ್ಮೆ ನಮ್ಮ ಬುದ್ಧಿವಂತ ಜಿಲ್ಲೆ ಏನಂತ ಹೇಳಿದ್ದಾರೋ ಅದನ್ನು ನಾವು ಸಾಬೀತುಪಡಿಸಿ ಒಳ್ಳೆಯ ಜಿಲ್ಲೆಯನ್ನು ಮಾಡಿ ನಾವು ಒಂದು ಹೆಸರು ಗಳಿಸ.
ಈ ಸಂಬಂಧವಾಗಿ ಏನಾದರೂ ಕೇಳಲಿಕ್ಕಿದ್ರೆ ಅಥವಾ ಏನಾದರೂ ಒಳ್ಳೆಯ ಸಲಹೆಗಳನ್ನು ಹೇಳಲಿಕ್ಕಿದ್ರೆ ಸ್ವಾಗತ. ಓಕೆ.
ಇದಕ್ಕಿಂತ ಮೊದಲು ನಡೆದಿದೆ, ಅದರಿಂದ ಏನು ಲಾಭ ಆಗಿದೆ ಅಂದ್ರೆ ಅದರಲ್ಲಿ ಭಾಗವಹಿಸುವವರಂತೂ ಕೋಮು ಗಲಭೆಯಲ್ಲಿ ಅಂದ್ರೆ ಭಾಗವಹಿಸುವವರಲ್ಲ, ಭಾಗವಹಿಸುವವರು ಅದರಲ್ಲಿ ಭಾಗವಹಿಸ್ತಾರೆ. ಕೋಮು ಗಲಭೆ ಅಂದರೆ ದ್ವೇಷಭಾಷಣ ಮಾಡೋದು ಅಂತವರನ್ನು ಕರೆದು ನೀವು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಅಂದ್ರೆ ಈ ಕತ್ತಲೆ ಬಂದ್ರೆ ಒಂದು ಕಂದೀಲು ಆದ್ರೂ ಹಚ್ಚಬೇಕು ಅಂತ. ಕಂದೀಲಿನಿಂದ ಎಲ್ಲ ಕಡೆ ಬೆಳಕು ಬರ್ತದೆ ಅಂತ ಹೇಳಿದ್ರೆ ನಮ್ಮ ಕಾಲ ಬುಡದಲ್ಲಿ ಆದ್ರೂ ಬೆಳಕು ಬರ್ತದೆ. ಇವತ್ತು ಈ ಕೋಮು ವಿದ್ವೇಷ ಎನ್ನುವುದು ಬಹಳ ವ್ಯಾಪಕ ಆಗಿದೆ. ನಮ್ಮ ಒಂದು ಕಾರ್ಯಕ್ರಮದಿಂದ ಮಾತ್ರ ಇಡೀ ಜಗತ್ತನ್ನು ಬದಲಿಸಲಿಕ್ಕೆ ಸಾಧ್ಯ ಇಲ್ಲ. ಆ ನಮ್ಮ ನಿರೀಕ್ಷೆ ಏನಿದೆ ಅಂತ ಹೇಳಿದ್ರೆ, ನಾವು ಒಂದು ಸಾಂಕೇತಿಕವಾಗಿ ನಾವು ನಡೆಯುವ ಒಟ್ಟಿಗೆ ನಡೆಯುವ ಅಂತ ಹೇಳಿದ್ರೆ ಎಲ್ಲಾ ದಿವಸ ಒಟ್ಟಿಗೆ ನಡೆಯುತ್ತೇವೆ ಅಂತ ಹೇಳಲ್ಲ, ಸಾಂಕೇತಿಕವಾಗಿ ನಾವು ತೋರಿಸ್ತಾ ಇದ್ದೇವೆ. ನಾವೆಲ್ಲ ಒಟ್ಟಿಗೆ ನಡೆಯಬೇಕಾದ್ರು ನಮ್ಮ ಕೈಗಳು ಪರಸ್ಪರ ಏನು ಕಡಿಬೇಕಾದಲ್ಲ, ಕುಲುಕಬೇಕು, ಪರಸ್ಪರ ಕೈ ಹಿಡಿದುಕೊಂಡು ಹೋಗ್ಬೇಕು. ಈ ಸಂದೇಶದ ಮೂಲಕ ಎಲ್ಲ ಧರ್ಮದ, ಹೌದು, ಈಗ ಒಬ್ಬ ಮುಸ್ಲಿಂ ಧರ್ಮದ ಗುರು ಬಂದು ಹೇಳ್ತಾರೆ, ಹಿಂದೂ ಧರ್ಮದ ಗುರು ಅದನ್ನೇ ಹೇಳ್ತಾರೆ. ಯಾಕಂದ್ರೆ ಅವರ ಧರ್ಮ ಹೇಳಿದ್ದು ಅದನ್ನೇ, ಇವರ ಧರ್ಮ ಹೇಳಿದ್ದು, ಧರ್ಮಗಳಲ್ಲೇ ಹೇಳಿದ್ದು ಒಳ್ಳೇದೇ. ಯಾವ ಧರ್ಮ ಕೂಡ ಇಲ್ಲಿ ನೀವು ಜಗಳ ಮಾಡಿ ಕೊಂದು ಹಾಕಿದ್ರೆ ಯಾವ ಧರ್ಮ ಕೂಡ ಹೇಳಿ. ಈ ಧರ್ಮವನ್ನು ಕಲಿತವರು ಈ ಸಂದೇಶವನ್ನು ಕೊಟ್ರೆ ಸಾವಿರದಲ್ಲಿ ಒಬ್ಬನಾದರೂ ಹೌದಲ್ಲ, ನಾವು ಮನುಷ್ಯರಾಗಿ ಬದುಕಬೇದವರು ಎನ್ನುವಂತ ಒಂದು ಬಾ ಒಬ್ಬನಲ್ಲಿ ಬಂದ್ರೆ ಅದು ನಮ್ಮ ಗೆಲುವು. ಎಲ್ಲರೂ ಕೂಡ ಬದಲಾಗ್ತಾರೆ ಅಂತ ನಾವು ಭಾವಿಸುವುದಿಲ್ಲ. ಈ ಕಾರ್ಯಕ್ರಮಕ್ಕೆ ನಾವು ಒಳ್ಳೆಯವರು ಕೆಟ್ಟವರು ನೋಡಿ ಹಿಡಿದಲ್ಲ, ಎಲ್ಲರೂ ಕರೀತೇವೆ. ಅಲ್ಲಿ ನಾವು ಯಾವ ಕೋಮುವಾದಿಗಳು ಅಥವಾ ಕೋಮುವಾದ ವಿರೋಧಿಗಳು ಅಂತ ನಾವು ನೋಡಲಿಲ್ಲ, ಎಲ್ಲರೂ ಕರೀತೇವೆ. ನಮಗೊಂದು ಶುಭ ನಿರೀಕ್ಷೆ ಇದೆ, ಎಲ್ಲರೂ ಬರ್ಬೋದು, ಎಲ್ಲರೂ ಬಂದು ಅದರಲ್ಲಿ ಒಬ್ಬರಾದರೂ ಮನ ಪರಿವರ್ತನೆ ಆದ್ರೆ ಅದನ್ನು ದೊಡ್ಡ ಒಂದು ಗೆಲುವು ಅಂತೇಳಿ ನಾವು ಭಾವಿಸ್ತೇವೆ. ಅದು ಎಲ್ಲ ವಿಷಯಗಳಲ್ಲೂ ಅಷ್ಟೇ. ನಾವೀಗ ಶರಾಬು ಮದ್ಯಪಾನ ವಿರುದ್ಧ ಆಂದೋಲನ ಮಾಡ್ತೇವೆ, ಬೇರೆ ಬೇರೆ ಆಂದೋಲನ ಮಾಡ್ತೇವೆ, ಅದರಿಂದ ಎಲ್ಲರೂ ಬದಲಾಗ್ತಾರ ಇಲ್ಲ. ಆದ್ರೆ ನಮ್ಮ ಒಳ್ಳೆಯ ಸಂದೇಶಗಳು ಯಾವಾಗ ಒಳ್ಳೆಯವರು ಒಂದು ಸಮಾಜ ಕೆಟ್ಟು ಹೋಗುವುದು ಕೆಟ್ಟವರ ಕೆಟ್ಟ ಕೆಲಸಗಳಿಂದಲ್ಲ, ಬದಲು ಒಳ್ಳೆಯವರ ಮೌನದಿಂದ ಅನ್ನೋ ಮಾತಿದೆ. ಅಂದ್ರೆ ಒಳ್ಳೆಯವರು ಮೌನ ಮುರಿದು ಇದನ್ನ ಹೇಳ್ತಾರೆ ಅಷ್ಟೇ. ರಾಜಕಾರಣಿಗಳನ್ನ ನಾವು ಯಾರನ್ನು ಕೂಡ ವಿಶಿಷ್ಟ ವಿಶೇಷ ಅತಿಥಿಗಳಾಗಿ ಆಹ್ವಾನ ಮಾಡಿ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿರುವ ಎಲ್ಲ ರಾಜಕಾರಣಿಗಳು, ರಾಜಕಾರಣಿಗಳು ಅಂತ ಯಾರು ನಮ್ಮ ಫ್ರೆಂಡ್ ಸರ್ಕಲ್ ಇದ್ದಾರೆ, ರಾಜಕೀಯದಲ್ಲಿರ್ಬೋದು, ಶೈಕ್ಷಣಿಕ ವಿಭಾಗದಲ್ಲಿರ್ಬೋದು, ಎಕನಾಮಿಕ್ ಎಲ್ಲ ಇದ್ದಾರೆ. ಅದೇ ರೀತಿ ರಾಜಕೀಯದವರು ಕೂಡ ನಾವು ಕರೆದಿದ್ದೇವೆ. ಅಲ್ಲಿ ಅತಿಥಿಗಳಾಗಿ ರಾಜಕೀಯದವರನ್ನು ಕೊಂಡಾಡುವುದು ಅಥವಾ ರಾಜಕಾರಣಿಗಳಿಗೆ ವಿಶೇಷವಾಗಿ ಭಾಷಣ ಮಾಡಿ ಕೊಡುವುದು ಅದು ಯಾವುದು ಯಾವುದು ಎಲ್ಲರನ್ನೂ ಕರೀತೇವೆ. ಹಾ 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 ಹೌದು. ನಮಗೆ ಆಸಕ್ತಿ, ನಮಗೆ ಏನು ಸಮಸ್ಯೆ ಕೂಡ ಆಗ್ಲಿಲ್ಲ. ಅವರು ಬಂದು ಅವರ ಒಂದು ಸಂಘಟನೆ ಬಗ್ಗೆ ಅವರ ಕೆಲವು ಅಭಿಪ್ರಾಯಗಳನ್ನು ಅಲ್ಲಿ ಹೇಳ್ಬಹುದಾಗಿತ್ತು, ಹೇಳ್ಬಾರ್ದಿತ್ತು ಅನ್ನೋದು ಬೇರೆ ವಿಷಯ. ಅಲ್ಲಿ ಹೇಳಿದರು. ಅದರ ಬಗ್ಗೆ ಅದರ ಆ ಸಂಘಟನೆಗೆ ಏನೋ ತೃಪ್ತಿ ಕಾಣಿಲ್ಲ, ಅವರದನ್ನು ಅದನ್ನು ಅದನ್ನು ಪ್ರಶ್ನೆ ಕಾಣಿದ್ರು. ಅಷ್ಟು ಮಾತ್ರಕ್ಕೆ ನಾವು ಅವ್ರನ್ನ ಬರೆದು ಅವ್ರನ್ನ ಕರೆಸ್ತೇವೋ ಕರೆಸುವುದಿಲ್ಲ ಅಂತ ವಿಷಯ ಬರುವುದಿಲ್ಲ, ಅದಕ್ಕೆ ಇದು ಸಂಬಂಧವೇ ಇಲ್ಲ. ಆದ್ರೆ ನಾವು ಇವತ್ತಿನ ಇವತ್ತಿನ ಸಹ ಈವ್ನಿಂಗ್ ಏನಿದೆ ಅಲ್ಲ, ಸಂಜೆ ಕಾರ್ಯಕ್ರಮಕ್ಕೆ ನಾವು ಅವ್ರನ್ನ ಕರೀತೇವೆ. ಆ ನಾಡಿದ್ದಿನ ಕಾರ್ಯಕ್ರಮ ಅದಕ್ಕೆ ನಾವು ಯಾರನ್ನು ಕರೀಲ್ಲ, ಅವರನ್ನೆಲ್ಲ ಯಾರನ್ನು ಕೂಡ ಕರೀಲ್ಲ. ನಾವು ಕರೆದು ಕಾರ್ಯಕ್ರಮ ಮಾಡುದಾದ್ರೆ ಮುಖ್ಯಮಂತ್ರಿಗಳನ್ನು ಕರೆಸಬಹುದು. ನಾವು ಮೊನ್ನೆ ಮೂವತ್ತನೇ ವರ್ಷಾಚರಣೆ ಸಂದರ್ಭದಲ್ಲಿ ಡಿ ಕೆ ಶಿವಮೊಗ್ಗ ಶಿವಕುಮಾರ್ ಅವರು ಬಂದಿದ್ದರು, ಮುಖ್ಯಮಂತ್ರಿಗಳನ್ನು ಬಯಸಬಹುದಾಗಿತ್ತು. ಆದ್ರೆ ಇಲ್ಲಿ ನಮಗೆ ರಾಜಕಾರಣ ಮುಖ್ಯ ಅಲ್ಲ, ಇಲ್ಲಿ ಜನಸಾಮಾನ್ಯ, ಇಲ್ಲಿ ಎಲ್ಲ ಜನರು ಮುಖ್ಯ. ಹೃದಯವಂತಿಕೆ ಯಾರಿದ್ದಾರೆ ಅವರೆಲ್ಲರೂ ಕೂಡ ಬರ್ತಾರೆ.
ಅದು ಅದು ಅಷ್ಟೊಂದು ವಿವಾದದ ಏಕೆ ಅಂತ ಈಗ ಅವರು ಹೇಳಿದ ತಪ್ಪೇನಿದೆ? ಅವರು ಎರಡು ಮೂರು ಮಂದಿ ಅಂತ ಹೇಳಿದ್ರು. ಅದು ಎರಡು ಮೂರು ಮಂದಿ ಅಂತ ಹೇಳಿ ಎಲ್ಲ ಸಂಘಟನೆ ಬಗ್ಗೆ ಅವರು ಹೇಳಿಲ್ಲ.
ಇಲ್ಲ, ಅದು ಹೇಳಿದವರಲ್ಲಿ
ಅದೇ ಸಮಿತಿ ಎಸ್ ಎಸ್ ಎಫ್ ಹೇಗೆ ಲೆಟರ್ ಕೊಟ್ಟಿದ್ದು ಅಂತ.
ಅದೇ ಅದು ಅದಕ್ಕೆ ಎಸ್ ಎಸ್ ಎಫ್ ಅಲ್ಲ, ಒಂದು ನಿಮಿಷ.
ಎಲ್ಲರಿಗೂ ಅದರದ್ದು ಪೆಟ್ಟು ಬಿತ್ತಾ? ಎಲ್ಲರೂ ಹಾಗೆ ಇದ್ದಾರೆ.
ಒಂದನೇದಾಗಿ ನೀವು ಇದನ್ನು ಎಸ್ ಎಸ್ ಎಫ್ ನವರಲ್ಲಿ ಕೇಳಬೇಕು. ಈಗ ನಾವು ಎಸ್ ಎಸ್ ನ ಪರವಾಗಿ ಈ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀತೇವೆ ಕರೆದಿದ್ದೇವೆ. ನಾವು ನಮ್ಮ ಕಾರ್ಯ
ಇದೇ ಪ್ರೋಗ್ರಾಮ್ಗೆ ಅಲ್ಲ ಮೊನ್ನೆ ತಾವು ಮಾತಾಡಿದ್ದು.
ಅಲ್ಲಲ್ಲ ಅದಲ್ಲ, ಅದು ಎಸ್ ಎಫ್ ನವರು ಬೇರೆ ಕಾರ್ಯ.
ಅದು ನಿಮ್ದೇ ಅಂಗಸಂಸ್ಥೆ.
ನ- ನಮ್ದು ನಮ್ಮ ನಮ್ಮಲ್ಲಿ ನಮ್ಮಲ್ಲಿ ಸುನ್ನಿ ಸುನ್ನಿ ಸಂಘಟನಾ ಕುಟುಂಬ ಅಂತ ಇದೆ. ಅದರಲ್ಲಿ ಅತ್ಯಂತ ಕಿರಿಯ ವಿದ್ಯಾರ್ಥಿಗಳದ್ದು ಎಸ್ ಎಸ್ ಎಫ್, ಅದಕ್ಕಿಂತ ದೊಡ್ಡವರದ್ದು ಎಸ್ ಎಸ್. ಹಾಗೆ ಅದು ಹೋಗ್ತದೆ. ಅದರಲ್ಲಿ ಏನು ದೊಡ್ಡ ಸಮಸ್ಯೆ ಬರುವುದಿಲ್ಲ. ಅವರು ಆ ಸಂಘ ಎಸ್ ಎಸ್ ಎಫ್ ಹೇಳುವಾಗ ಸಹಜವಾಗಿ ಸ್ವಲ್ಪ ಏನು ಯುವ- ಯುವಕರು ವಿದ್ಯಾರ್ಥಿಗಳು ಅದಕ್ಕೆ ಸ್ವಲ್ಪ ಹೆಚ್ಚು ಬೇಜಾರಾಯಿತು, ಅವರನ್ನು ಪ್ರಶ್ನೆ ಮಾಡಿದ್ರು. ಅದು ದೊಡ್ಡ ಸಮಸ್ಯೆ ಏನಲ್ಲ. ಸಮಸ್ಯೆ ಬಿ- ನಮ್ಮ ಈ ಏನು ಸ್ವಾಮಿ ಅಂತಾರೆ, ಸ್ವಾಮಿ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇರುವಲ್ಲಿ ಎಲ್ಲವೂ ವಿಚಾರಗಳು ಸಮಸ್ಯೆಗಳಾಗಿ ಹೋಗ್ತವೆ. ಆಕ್ಚುಲಿ ಸಂಘಟನೆಗೂ ಅದಕ್ಕೆ ಯಾವ ಏನು ಸಮಸ್ಯೆ ಆಗ್ಲಿಲ್ಲ. ಅವರು ಕರೆದಿದ್ದಾರೆ, ಅವರು ಬಂದಿದ್ದಾರೆ, ಮಾತನಾಡಿದ್ದಾರೆ, ಮ- ಈಗ ಇಷ್ಟ ಆಗದ ಪ್ರಶ್ನೆ ಮಾಡಿದ್ದಾರೆ. ಅಷ್ಟು ಅದು ದೊಡ್ಡ ಸಮಸ್ಯೆ ಆಗಿ
ಸಮಸ್ಯೆ ಆಗಿಲ್ಲ ಅಂದ್ರೆ ಅವ- ಅವರು ಲೆಟರ್ ರಾಜ್ಯ ಸಮಿತಿಯ ಲೆಟರ್ ಅಲ್ಲಿ
ಅದು ಅವರ ಅವರ ಅದಲ್ಲ, ಅವರೆಲ್ಲ ಕೇಳಬೇಕು. ನಾವು ಅದರ ಬಗ್ಗೆ ಹೆಚ್ಚು ಟೆನ್ಷನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾವೀಗ ಇದರ ಪ್ರಚಾರದಲ್ಲಿ ಬಿದ್ದಿದ್ದೇವೆ. ಎಲ್ಲ ಈ ಮೂರು ಜಿಲ್ಲೆಯ ಹದಿನೈದು ಕೇಂದ್ರಗಳಲ್ಲಿ ಒಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡುವಂತ ಸಣ್ಣ ವಿಷಯ ಅಲ್ಲ. ನಾವು ಅದರ ಹಿಂದೆ ಬಿದ್ದಿದ್ದೇವೆ ಹೊರತು ಇದನ್ನೆಲ್ಲ ಕೇಳಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಎಲ್ಲ ಸಂಘಟನೆ ಅವರವರಿಗೆ ಕಮಿಟಿ ಇದೆ, ವ್ಯವಸ್ಥೆ ಇದೆ, ಅವರು ಅದನ್ನು ನಿರ್ವಹಿಸ್ತಾರೆ. ನಾವೇ ಅದಕ್ಕೆಲ್ಲ ಹೋಗಿ ಒಬ್ರು ಹೇಳಿದ್ರು ಎಲ್ಲರೂ ಹೋಗಿ ಅದಕ್ಕೆ ಕೈ ಹಾಕ್ತಿರ್ಲಿಲ್ಲ.
ಇತ್ತೀಚೆಗೆ ಜಿಲ್ಲೆಯಲ್ಲಿ ಎರಡು ಅಮಾಯಕರ ಕೊಲೆ ಆಯಿತು.
ಆಯ್ತು.
ಅದನ್ನ ನಿಮ್ಮ ಈಗ ಸೌಹಾರ್ದ ಸಂಘ ಅಂತ ಹೇಳ್ತೀರಿ, ಅದನ್ನು ನೀವು ಹೇಗೆ ಆ, ಖಂಡಿಸಿದ್ರಿ? ಏನು ಏನು ಅದ್ರ ಬಗ್ಗೆ ನಿಮ್ಮ ನಿಲುವೇನು?
ಆವತ್ತು ನಾವು ಏನು ಮಾಡ್- ಮಾಡಬಹುದಾಗಿತ್ತು ಅಂತ ಹೇಳಿದ್ರೆ ಖಂಡಿಸಬಹುದು. ಮೊದಲನೇ ಅದನ್ನು ಮಾಡಿದ್ದೇವೆ, ಆ ಕೆಲಸ ಮಾಡಿದ್ದೇವೆ. ಅದೇ ರೀತಿ ಆ- ಆ ಸ- ಇಂಥದ್ದು ಆಗಬಾರದು ಅಂತ ಹೇಳುವುದರ ಬಗ್ಗೆ ನಾವು ಜನರಲ್ಲಿ ಜಾಗೃತಿ ಇದನ್ನ ಆಕ್ಚುಲಿ ಬೇರೆ ಏನು ಮಾಡಿ ಯಾರು ಕೂಡ ಪ್ರೀ ಪ್ಲಾನ್ ಮಾಡಿಕೊಳ್ಳೋದಕ್ಕೆ ಏನು ಜನರಿಗೆ ಅನೌನ್ಸ್ ಮಾಡಿ ಹೋಗ್ತಾರ ಇಲ್ಲ. ವ್ಯಾಪಕವಾಗಿ ಕೋಮು ವಿದ್ವೇಷಗಳು, ಮನಸ್ಸಿನಲ್ಲಿ ಏನು ಕೆಟ್ಟ ಭಾವನೆಗಳು ಹುದುಗಿ ಹೋಗಿ ಬಲಿಷ್ಠವಾಗಿ ಹುದುಗಿ ಹೋಗಿ ಅವರ ಮನಸ್ಸುಗಳ ಪರಿವರ್ತನೆ ಏನು ಮಾಡಬಹುದು, ಇಂತಹ ಸಂದೇಶಗಳನ್ನ ಅವರಿಗೆ ಕೊಡ್ಬೋದು. ಆ ಕೆಲಸವನ್ನು ನಾವು ಮಾಡಬಹುದು, ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ? ಅದನ್ನು ಮಾಡ್ತಾ ಇದ್ದೇವೆ. ಎಸ್, ಖಂಡಿತ. ಎಸ್ ಎಸ್ ಹೌದು ಹೌದು.
ಈಗ ನಿಮ್ಮ ಹತ್ರ ಹೇಗೆ ಕೇಳ್ತೇವೋ ಈ ಹಿಂದೂ ಸಂಘಟನೆ ಹತ್ರ ಅದನ್ನೇ ಕೇಳ್ತೇವೆ. ಈಗ ನಿಮ್ಮ ಆ, ಸಮುದಾಯದಲ್ಲಿ ಈ ಮಾದಕ ವ್ಯಸನ ಮುಕ್ತ ಆಗಲಿಕ್ಕೆ ಏನು ಏನಾದ್ರು
ನಾವು ನಾವು ಈ ಬಗ್ಗೆ ನಮ್ಮ ಎಲ್ಲ ಜಮಾತಲ್ಲಿ, ಮುಸ್ಲಿಂ ಜಮಾತಿನ ಅಧೀನದಲ್ಲಿ ಮತ್ತು S O S S S ಮೂರು ಸಂಘಟನೆಗಳು. ಯಾಕಂದ್ರೆ ಹೆಚ್ಚಾಗಿ ವಿದ್ಯಾರ್ಥಿ ಜೀವನದಲ್ಲಿ ಇದಕ್ಕೆ ಅಡಿಕ್ಷನ್ ಹೆಚ್ಚು ಆಗುವುದು ವಿದ್ಯಾರ್ಥಿ ಜೀವನ. ಈ ಮೂರು ಸಂಘಟನೆಗಳು ಎಲ್ಲ ಮೊಹಲ್ಲಾಗಳಲ್ಲಿ ಕೂಡ ಈ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದೆ. ಆ ಕೌನ್ಸಿಲಿಂಗ್ ಕೌನ್ಸಿಲ್ ಕೌನ್ಸಿಲಿಂಗ್ ಮಾಡುವಂತ ವ್ಯವಸ್ಥೆಗಳು ಈ ನಮ್ಮ ಅಭಿಯಾನ ಮುಗಿದ ತಕ್ಷಣ, ನಾವು ನಿನ್ನೆ ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ್ದೇವೆ. ಈ ಅಭಿಯಾನ ಮುಗಿದ ತಕ್ಷಣ ನಮ್ಮ ಏಮ್ ಇರುವುದೇ ಮಾದಕ ದ್ರವ್ಯದ ವಿರುದ್ಧ ಒಂದು ಹೋರಾಟ, ದೊಡ್ಡ ಮಟ್ಟದ ಒಂದು ಹೋರಾಟ. ಅದು ಮನೆ ಮನೆಗಳಿಗೆ ಹೋಗಿ, ನಾವು ದೊಡ್ಡ ಸಮ್ಮೇಳನದಲ್ಲಿ ಭಾಷಣ ಮಾಡಿ ಪ್ರಯೋಜನ ಇಲ್ಲ, ಮನೆ ಮನೆಗಳಿಗೆ ಹೋಗಿ ಅವರ ಪೇರೆಂಟ್ಸ್ ಮಾಹಿತಿ ಕೊಡ್ತೇವೆ, ನಿಮ್ಮ ಮಕ್ಕಳನ್ನು ಹೇಗೆ ನೀವು ನೋಡಿಕೊಳ್ಬೇಕು. ಕೆಲವೇನು ಮಾಡ್ತಾರೆ, ಒಂದು ಮಗ ಏನಾದ್ರೂ ಡ್ರಗ್ಸ್ ತಗೊಂಡ ಅಂತ ಹೇಳಿ ಹೊಡಿಲಿಕ್ಕೆ ಬಡಿಲಿಕ್ಕೆ ಹೋಗ್ತಾರೆ, ಅದರಿಂದ ಸಮಸ್ಯೆ ಮತ್ತಷ್ಟು ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗುದಿಲ್ಲ. ಯಾವ ರೀತಿ ಅಂತ ಮಕ್ಕಳೊಂದಿಗೆ ವರ್ತಿಸಬೇಕು, ಯಾವ ರೀತಿ ಅವರನ್ನು ಮಾಧ್ಯಮ ಮಾದಕಗಳಿಂದ ದೂರ ತರಿಸಬೇಕು ಅನ್ನೋದನ್ನ ನಾವು ಟ್ರೈನಿಂಗ್ ಕೊಡ್ಲಿಕ್ಕೆ ವ್ಯವಸ್ಥೆಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಈ ಅಭಿಯಾನ, ಈ ಈಗಿನ ಈ ಸಂಚಾರ ಮುಗಿದ ನಂತರ ನಾವು ಅದರ ಬಗ್ಗೆ ಒಂದು ಒಳ್ಳೆಯ ಅಭಿಯಾನವನ್ನು ನಡೆಸ್ತಿದ್ದೇವೆ.
ನಿನ್ನೆ ನಡೆದ ಸೌಹಾರ್ದ ಸಭೆಗೆ ನಿಮ್ಮನ್ನು ಕರೆಯಲಿಲ್ಲ ಅಂತ ದೊಡ್ಡ ಮಟ್ಟದ ಚರ್ಚೆ ಆಯ್ತು.
ಯಾವ
ಕರೆಯಲಿಲ್ಲ ಅಂತ ಒಂದು ದೊಡ್ಡ ಮಟ್ಟದ ಚರ್ಚೆ ಆಯ್ತು. ಅದಕ್ಕೆ ನಿಮ್ಮ ನಿಲುವು, ನಿಮ್ಮ ಬಗ್ಗೆನೇ ಚರ್ಚೆ ಆಯ್ತು.
ಯಾಕೆ ಕರೀಲ್ಲ ಅಂತೇಳಿ, ಯಾಕೆ ಕರೀಲ್ಲ ಅಂದ್ರೆ ಅವರಲ್ಲಿ ಕೇಳಬೇಕು.
ಕರೆಯಲಿಲ್ಲ ಹಾಗೆ ಹೀಗೆ.
ಯಾ ಕರೆದಿದ್ರೆ ನಾವು ಹೋಗ್ತಿದ್ದೇವೋ ಏನು ಗೊತ್ತಿಲ್ಲ. ನಾವು ನಿನ್ನೆ ನಮ್ಮ ದೊಡ್ಡ ನಾಯಕರೆಲ್ಲ ನಿನ್ನೆ ಬಿಸಿಲಿದ್ದು, ಯಾಕೆ ಕರೀಲ್ಲ ನಾವು ಹೇಳಿಕ್ಕಾಗ್ತದ? ಏನೋ ತಪ್ಪು, ಅದು ಜಿಲ್ಲಾಡಳಿತ ಕರಿಬೇಕಾಗಿತ್ತಲ್ವ, ಅದಕ್ಕೆ ಯಾರು ಕರಿಬೇಕಂದ್ರೆ ಗೊತ್ತಿಲ್ಲ ಅಂತೇಳಿ. ನಾವು ನಿನ್ನೆ ಎಲ್ಲ ಕುಂದಾಪುರ ಆ ಕಡೆ ಇದ್ದೇವೆ, ನಮ್ಮ ಕಾರ್ಯಕ್ರಮದಲ್ಲಿ ಇದ್ದೇವೆ. ಸೋಷಿಯಲ್ ಮೀಡಿಯಾ ಬರ್ತಾ ಇದ್ರು, ನೋಡ್ಲಿಕ್ಕೆ ನಮ್ಮ ಟೈಮ್ ಇರಲಿಲ್ಲ. ಕೆಲವರು ಕೇಳಿದ್ರು, ಆಕ್ಚುಲಿ ಜಿಲ್ಲಾಡಳಿತ ಕರಿಬೇಕಾಗಿದ್ದು ಕಾಣ್ತಾ ಅಲ್ವಾ, ಅದು ಅವರಲ್ಲಿ ಕೇಳಬೇಕು ಯಾಕೆ ಕರೀಲಿಲ್ಲ ಅಂತ. ಸಾಮಾನ್ಯ ಕರಿತಾ ಇದ್ರು ಎಸ್ ಎಸ್ ಮತ್ತೆ ಎಸ್ ಎಸ್ ಹೇಳೋದು ಇಲ್ಲಿ ಒಂದು ದೊಡ್ಡ ಶಕ್ತಿ ಮುಸ್ಲಿಂ ಸಮಾಜದಲ್ಲಿ. ಯಾವುದು ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಅದು ಅದು ಡಿ ಸಿ ಅವರಲ್ಲ ಕರಿಬೇಕಾದ್ರು ಅಲ್ವಾ, ಡಿ ಸಿ ಅವ್ರದಲ್ವಾ, ಏನಾದ್ರೂ ಗೊತ್ತಿಲ್ಲ. ಮತ್ತೆ ಸಂಬಂಧಗಳು ಅವರಲ್ಲಿ ಇದ್ದು ಇಲ್ಲಿದ್ದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸಂಬಂಧ ಉಂಟು ಮಾಡ್ತೇವೆ, ಸಂಬಂಧಗಳು ನಾವು ಉಂಟು ಮಾಡ್ತೇವೆ, ಅದು ಇರ್ತಲ್ವ ಹಾಗೆ ಏನೋ ಇರ್ಲೂಬಹುದು ಇಲ್ಲದಿರ್ಬೋದು. ಅದು ಅಂತ ವಿಚಾರಗಳ ಕಡೆ ನಾವು ಈ ನೆಗೆಟಿವಿಟಿ ಅಲ್ಲ. ನಮ್ಮ ಎಸ್ ಎಸ್ ಒಂದು ನಿಲುವಿದೆ, ನಮ್ಮ ಎಸ್ ಎಸ್ ನ ಒಂದು ಘೋಷಣೆ ಇದೆ, ನಾವು ಪರಂಪರೆಯ ಪ್ರತಿನಿಧಿಗಳಾಗಬೇಕು. ನಮ್ಮ ಪರಂಪರೆ ಹೇಗಿದ್ದೇವೆ, ಒಳ್ಳೆಯ ಕೆಲಸ ಯಾರು ಮಾಡ್ತಾರೆ ಅದಕ್ಕೆ ಸಪೋರ್ಟ್ ಮಾಡೋದು. ನಮಗೆ ಎಲ್ಲೆಲ್ಲ ಅವಕಾಶ ಸಿಗ್ತದೆ ಅಲ್ಲೆಲ್ಲ ನಮ್ಮ ಸಂದೇಶ ಆಗ್ತದೆ. ಎಲ್ಲಿ ಅವಕಾಶ ಸಿಗಲಿಲ್ಲ ಅದರ ಹಿಂದೆ ನಾವು ಬಿಡುದಿಲ್ಲ. ನಮಗೆ ಅವಕಾಶ ಅದಕ್ಕಿಂತ ಒಂದು ಶಾಂತಿ ಸಭೆ ಅಂತ ಹೇಳುವುದು ಅಲ್ಲಿ ರಾಜಕೀಯ ನಾಯಕರಲ್ಲಿ ಇದ್ದಂತ ಶಾಂತಿ ಸಭೆ, ಅದು ರಾಜಕೀಯ ಹಿನ್ನೆಲೆಯಲ್ಲಿ ಮಾಡಿರುವಂತ, ಅಂದ್ರೆ ಸರ್ಕಾರಿ ಇದರಲ್ಲಿ ಮಾಡಿರುವಂತ ಶಾಂತಿ ಸಭೆ. ಅಲ್ಲಿ ನಾವು ಒಂದು ಭಾಗವಹಿಸಿದ ಮಾತ್ರ ಏನೂ ಆಗ್ತದೆ ಹೇಳೋ ಭ್ರಮೆ ನಮಗಿಲ್ಲ. ನಮ್ಮನ್ನು ಕರೆದು ನಾವು ಹೋಗ್ತಿದ್ದೆವು, ನಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದೇವೆ. ಕರೆದಿದ್ರೆ ಅಷ್ಟೇ ಹೋಯ್ತು, ಅಷ್ಟೇ, ಅದಕ್ಕೆ ದೊಡ್ಡ ಟೆನ್ಷನ್ ಮಾಡೋದು ಇಲ್ಲ. ನಾವು ಅದನ್ನು ಗಂಭೀರವಾಗಿ ಪರಿಗಣಿಸ್ತೀವಿ.
ಆಗಿದೆ ಅಲ್ಲ ಈಗ.
ಅದಕ್ಕೆ ಕಾರ್ಯಕರ್ತರು ಸಾಮಾನ್ಯವಾಗಿ ಸಾವಿರಾರು ಲಕ್ಷಾಂತರ ಜನ ಇರ್ತಾರೆ, ಒಬ್ಬ ಒಂದು ಅಭಿಪ್ರಾಯ ಆಗ್ತದೆ. ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಇಲ್ಲಿ ಕೂಡ ಓಪನ್ ಮಾಡಿ ಹೇಳಿಕ್ಕೆ ಆಗ್ತದೆ. ನಾವಂತ ಹೇಳಲಿಕ್ಕಿದ್ರೆ ನಿಮ್ಮನ್ನು ಕರೆದಿರ್ತೇವೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಟ್ರಾಸ ಹೇಳಿಕ್ಕೆ ಹೋಗಿಲ್ಲ, ನಿಮ್ಮನ್ನು ಪತ್ರಕರ್ತರನ್ನು ಕರೆದು ನಿಮ್ಮ ಮುಂದೆ ನಮ್ಮ ನಿಲುವುಗಳನ್ನು ನಾವು ಹೇಳ್ತೇವೆ. ಯಾವ್ದ್ರಲ್ಲಿ ಎಸ್ ಎಸ್ ಎಫ್ ಎಸ್ ಮೆಂಬರ್ಶಿಪ್ ಪಡೆದು ಈಗ ಅಂದ್ರೆ ನಾವು ನಮ್ಮಲ್ಲಿ ಸಂಘದ ಕುಟುಂಬ ವ್ಯವಸ್ಥೆ ಇಲ್ವಾ, ಸ್ಟೂಡೆಂಟ್ಸ್ ಫೆಡರೇಷನ್ ಮೂವತ್ತೆರಡು ವರ್ಷದವರೆಗೂ ಎಸ್ ಎಸ್ ಎಫ್ ಇರ್ತಾರೆ. ಆಮೇಲೆ ನಲವತ್ತ ಆರು ವರ್ಷದವರೆಗೆ, ನಲವತ್ತೆಂಟು ವರ್ಷದವರೆಗೆ ಎಸ್ ಇರ್ತಾರೆ. ಅದರಲ್ಲೂ ಕೂಡ ನಾವು ಉತ್ತರ ಕರ್ನಾಟಕಕ್ಕೆ ನಾವು ಮೆಂಬರ್ಶಿಪ್ ದಲ್ಲಿ ಮಾಡಿಲ್ಲ. ಮೆಂಬರ್ಶಿಪ್ ನಾವು ಕೊಡ್ತಾ ಇದ್ದೀವಿ ಈಗ ಸದ್ಯಕ್ಕೆ ಒಂಬತ್ತು ಒಂಬತ್ತು ಜಿಲ್ಲೆಗಳಲ್ಲಿ ಮಾತ್ರ. ಅಫಿಷಿಯಲ್ ಮೆಂಬರ್ಶಿಪ್ ಪಡೆದ ಇಪ್ಪತ್ತು ಸಾವಿರ ಜನ ಮೆಂಬರ್ಸ್ ಇದ್ದಾರೆ. ಅಫಿಷಿಯಲ್ ಮೆಂಬರ್ಶಿಪ್ ಪಡೆದರು, ಮೆಂಬರ್ಶಿಪ್ ಪಡೆ ಪಡೆಯದ ಮೆಂಬರ್ ಆಗಿರುವ ಅಂದ್ರೆ ನಮ್ಮ ಕಾರ್ಯಕರ್ತರಾಗಿ ನಮ್ಮನ್ನು ದುಡಿಯೋರು ಸುಮಾರು ಹೆಚ್ಚು ಕಡಿಮೆ ಒಂದು ಲಕ್ಷದಷ್ಟು ಹತ್ತಿರ ಬರ್ತಾರೆ, ಒಂದು ಲಕ್ಷ. ಅವರಿಗೆ ಮುಂದಿನ ದಿನಗಳಲ್ಲಿ ಅವರನ್ನು ಕೂಡ ನೋಡಿಕೊಂಡು ಅವರಿಗೆ ಮೆಂಬರ್ಶಿಪ್ ಕೊಡುವಂತ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ.
ಸೌಹಾರ್ದ ಸಂಜೆ ಹೊರತಾಗಿ ಏನೆಲ್ಲ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ?
ಈಗ ಸೌಹಾರ್ದ ಸಂಜೆ ಇವತ್ತು ಮಾಡ್ತಿದೆ. ಅದೇ ರೀತಿ ನಾವು ಆದಿತ್ಯವಾರದಂದು ಎಲ್ಲ ಯೂನಿಟ್ಗಳಲ್ಲಿ, ಬಹುತೇಕ ಯೂನಿಟ್ಗಳಲ್ಲಿ ಟೀ ಎಂದು ಸೌಹಾರ್ದ ಟೀ ಅಂತೇಳಿ ಮಾಡ್ತಾರೆ. ಸೌಹಾರ್ದ ಟೀ ಅಂತ ಹೇಳಿದ್ರೆ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಕಲ್ಲಡ್ಕ, ಆಮೇಲೆ ಮಾಣಿ, ಫರಂಗಿಪೇಟೆ ಇತ್ಯಾದಿ ಜಾಗಗಳಲ್ಲಿ ಆದ್ರೆ ಜಿಲ್ಲಾಧ್ಯಕ್ಷರು ಇದ್ದಾರೆ, ಆ ಯೋಜನೆ ಮಾಡಿದವರು ಮಹಬೂಬ್ ಸರ್ಕಾರ. ಅವ್ರು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಜನರನ್ನು ಯಾರೆಲ್ಲ ಬೀದಿ ಬದಿಯಲ್ಲಿ ಹೋಗ್ತಾರೆ ಅವರೆಲ್ಲರನ್ನು ಕರೆದು ಅವರಿಗೆ ಟೀ ಕೊಡುದು, ಟೀ ಚಾ ಕುಡಿಲಿಕ್ಕೆ ಕೊಡುದು. ನಾವು ಹಿಂದೆ ಹಾಗಿತ್ತು, ಸಂಜೆ ವೇಳೆಯಲ್ಲಿ ಅಬ್ಬಕ್ಕರು ಬ್ಯಾರಿಯವರು, ರಾಮಣ್ಣ ರೈಯವರು, ಮೊಂತೆಯವರು ಎಲ್ಲ ಒಟ್ಟಿಗೆ ಇದು ಒಟ್ಟಿಗೆ ಕುಡಿದು ಚಾ ಕುಡಿತಾ ಇದ್ರು. ಜಾತಿಗಳಲ್ಲಿ ನೋಡ್ತಿಲ್ಲ, ಮತ ನೋಡ್ತಾ ಇಲ್ಲ, ಪಥ ನೋಡ್ತಾ ಇಲ್ಲ, ಏನ್ ನೋಡ್ತಾ ಇಲ್ಲ, ಚಾ ಮಾತ್ರ ನೋಡುದಾಗ ಚಾ ಹೇಗಾಗಿದೆ, ಚಾ ಟೇಸ್ಟ್ ಆಗಿದೆ, ಸಕ್ಕರೆ ಕಡಿಮೆ ಆಗಿದೆ, ಹೆಚ್ಚಾಗಿದೆ, ಹಾಲು ಬೇಕಾ ಬೇಡ, ಈ ಚರ್ಚೆ ಮಾಡ್ತಿತ್ತು. ಅಂತ ಒಂದು ಹಳೆಯ ದಿನಗಳಿಗೆ ನಾವು ಮರಳಿ ಹೋಗ್ಬೇಕು. ಅದನ್ನು ಸಾಂಕೇತಿಕವಾಗಿ ನಾವು ಈ ಸೌಹಾರ್ದ ಟೀ ಅಂತ ಹೇಳುವಂತ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಕೆಲವು ಕಡೆಗಳಲ್ಲಿ ರಕ್ತದಾನ ಶಿಬಿರ ಇಟ್ಕೊಂಡಿದ್ದಾರೆ. ಇದರ ಅಂಗವಾಗಿ ರಕ್ತ ರಕ್ತದಾನ ಶಿಬಿರ ಅಂತ ಇಟ್ಕೊಂಡಿದ್ದಾರೆ. ನೂರಾರು ಮಂದಿ ರಕ್ತ ಕೊಡ ರಕ್ತ ಪಡೋದು ಎಲ್ಲರಿಗೂ ಬೇಕಾದ ರಕ್ತದಲ್ಲಿ ಹಿಂದೂ ರಕ್ತ ಮುಸ್ಲಿಂ ರಕ್ತ ಅಂತ ಇಲ್ಲ, ಎಲ್ಲರಿಗೂ ರಕ್ತ ಬೇಕು. ಹಾಗೆ ರಕ್ತದಾನ ಮಾಡ್ತೇವೆ. ಕೆಲವು ಕಡೆ ಅನ್ನದಾನ ಇಟ್ಟಿದ್ದಾರೆ. ಆವತ್ತಿನ ದಿವಸ ನಮ್ಮ ಈ ಕಾರ್ಯಕ್ರಮ ದಿವಸ ಎಲ್ಲರಿಗೂ ಅನ್ನದಾನ ಮಾಡುವಂಥದ್ದು. ಈ ರೀತಿ ವಿವಿಧ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ.
ಕೊನೆಯದಾಗಿ
ಕೊನೆಯದಾಗಿ ಇನ್ನೂ ಕೇಳಿ ಹೇಳ್ತಾ ಇರಿ.
ಇದು ಇಂತಹ ಸೌಹಾರ್ದ ವೇದಿಕೆ ಇದೆಲ್ಲ ಮಾಡ್ತೀರಲ್ವಾ, ಇದರಿಂದ ಏನಾದ್ರೂ ಪ್ರತಿಫಲ ಆಗುತ್ತೆ ಅಂತ ನೀವು ಅನ್ಕೋತೀರಾ?
ಖಂಡಿತ ಖಂಡಿತ, ನನ್ನ ಅನುಭವ ಇದೆ. ನಾನು ಕೊಡಗಿನಲ್ಲಿ ನನ್ನ ಅನುಭವ ಹೇಳುವುದು, ಕೊಡಗಿನಲ್ಲಿ ಹತ್ತು ಹದಿನೈದು ವರ್ಷ ಕಡಂಗ ಅಂತ ಒಂದು ಊರಿದೆ. ಅಲ್ಲಿ ಒಂದು ಸೌಹಾರ್ದ ಸಭೆಗೆ, ಉರುಸ್ ಸಭೆ ಸಲುವಾಗಿ ಒಂದು ಸೌಹಾರ್ದ ಸಭೆ ಇತ್ತು. ಅದಕ್ಕೆ ನನ್ನನ್ನು ಕರೆದಿದ್ರು. ಮುಂದಿನ ವರ್ಷ ಮತ್ತೆ ನನಗೆ ಆಹ್ವಾನ ಕೊಟ್ಟರು. ಆಗ ನಾನು ಹೇಳಿದೆ ಬಹಳ ದೂರ, ನಾನು ಬರ್ಬೇಕು, ತುಂಬಾ ಬಿಸಿ ಇದೆ ಅಂತ ಹೇಳಿದೆ. ಆಗ ಒಂದು ಮಾತು ಹೇಳಿದ್ರು, ನೀವು ಕಳೆದ ವರ್ಷ ಬಂದಾಗ ನಿಮ್ಮ ಭಾಷಣ ಕೇಳಿ ನಮ್ಮ ಊರಿನಲ್ಲಿ ಬಹಳ ಮತಾಂಧ ವ್ಯಕ್ತಿ ಒಬ್ಬ ಇದ್ದ, ಬಹಳ ದೊಡ್ಡ ಕೋಮುವಾದಿಯಾಗಿದ್ದ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಬದಲಾಗಿ ಈಗ ನಮ್ಮೊಂದಿಗೆ ಎಲ್ಲದರಲ್ಲೂ ಸೇರ್ತಾ ಇದ್ದಾನೆ. ಅದಕ್ಕೆ ಅವ ಹೇಳಿದ ಮಾತು, ನಾನು ತುಂಬಾ ಚಿಕ್ಕ ಇರ್ಬೇಕಲ್ವ, ಇಪ್ಪತ್ತು ವರ್ಷದ ಮೊದಲಲ್ವಾ, ಅಷ್ಟು ಚಿಕ್ಕ ಹುಡುಗ ಇಷ್ಟೊಳ್ಳೆ ಒಳ್ಳೆ ವಿಚಾರ ಹೇಳಿರುವಾಗ ಅವ್ರು ಹೇಳಿದ್ ನಿಜ ಅಲ್ವಾ, ನಾವ್ ಯಾಕೆ ಜಾತಿ ನೀತಿ ಅಂತೇಳಿ ಜಗಳ ಮಾಡ್ಬೇಕು, ನಾವೆಲ್ಲ ಮನುಷ್ಯ ಅಲ್ವಾ ಅಂತ ಹೇಳೋ ಒಂದು ಚಿಂತನೆ ಅವರ ಮನಸ್ಸಿಗೆ ಹತ್ತಿ ಅವರು ಬದಲಾದ ಬದಲಾದ ನಮ್ಮ ನಿರೀಕ್ಷೆ ಅಂತ ಹೇಳುದು ಬದಲಾವಣೆ ದೇವರಲ್ಲಿ ಯಾರಲ್ಲೂ ಉಂಟು ಮಾಡಬಾರದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವೊಂದು ಕಾರಣ ಆಗೋ ಸಾಧ್ಯತೆ. ಹಾಗೆ ನಾನು ಆಗ ಹೇಳಿದಾಗೆ ನಾವು ಒಳ್ಳೆಯದನ್ನು ಹೇಳ್ತಾ ಇರ್ತೇವೆ. ಯಾರು ಯಾರಾದ್ರೂ ಒಬ್ಬರ ಮನಸ್ಸು ಪರಿವರ್ತನೆ ಆಗಿ ಒಬ್ಬ ಇಡೀ ಸಮಾಜ ಅಲ್ಲ, ಒಬ್ಬ ನಮ್ಮ ಲಕ್ಷ್ಯ, ಒಬ್ಬ ಆ ಒಬ್ಬ ಪ್ರತಿ ಒಬ್ಬ ಒಬ್ಬ ಬದಲಾವಣೆ ಆದರೆ ಖಂಡಿತ ಪ್ರತಿಫಲ ಪಡೆಯುತ್ತದೆ.
ಓಕೆ, ಬಹಳ ಈ ಒಂದು ಪತ್ರಿಕಾಗೋಷ್ಠಿ ಬಹಳ ಉತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ ಪತ್ರಿಕಾ ಮಾಧ್ಯಮದವರು. ಆದಷ್ಟು ನಮ್ಮ ಈ ಕಾರ್ಯಕ್ರಮದ ಪ್ರಚಾರ ನಿಮ್ಮಿಂದ, ನಿಮ್ಮ ಮೂಲಕ ಆಗಬೇಕು. ಅದಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಪತ್ರಕರ್ತರಿಗೆ ಧನ್ಯವಾದಗಳನ್ನು ಎಸ್ ಎಸ್ ನಿಂದ ನಾನು ಹೇಳ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಎಸ್ ವೈ ಎಸ್ದ ರಾಜ್ಯಾಧ್ಯಕ್ಷರು ಬಶೀರ್ ಸಾದಿ ಬೆಂಗಳೂರು, ಮಾಜಿ ರಾಜ್ಯಾಧ್ಯಕ್ಷರು ಹಫೀಳ್ ಸಾದಿ ಮಡಿಕೇರಿ, ರಾಜ್ಯ ಕೋಶಾಧಿಕಾರಿಗಳು ಮನ್ಸೂರ್ ಅಲಿ ತೀರ್ಥಹಳ್ಳಿ, ರಾಜ್ಯ ಉಪಾಧ್ಯಕ್ಷರು ಸೈಯದ್ ಹಾಮೀಮ್ ತಂಗಳ್ ಬಾಳೆಹೊನ್ನೂರು, ರಾಜ್ಯ ಉಪಾಧ್ಯಕ್ಷರು ಇಬ್ರಾಹಿಂ ಖಲೀಲ್ ಮಾಲಿಕಿ, ರಾಜ್ಯ ಕಾರ್ಯದರ್ಶಿ ಹಸೇನರ್ ಆನೆಮಹಲ್ ಹಾಸನ, ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷರು ಲಕಿಸ್ಟರ್ ನಾಸಿರ್, ಸಾಮಾಜಿಕ ಧುರೀಣರು ಹೈದರ್ ಪರ್ತಿಪಾಡಿ ಎಂಚಿತಿ ಪ್ರಮುಖರು ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.